ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಶನಿವಾರ ಆದ್ದರಿಂದ ಶನಿವಾರದ ಪೂಜೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಈ ಪೂಜೆ ಬಂದು ಖಂಡಿತವಾಗಿ ಎಲ್ರಿಗೂ ಸಹ ತಿಳಿದಿರುತ್ತೆ, ತಿಳಿಯದೇ ಸಹ ಇರುತ್ತೆ. ಆದರೆ ಈ ಪೂಜೆ ಬಂದು ಇವಾಗಿನಿಂದ ಅಲ್ಲ, ಆಗ ನಮ್ಮ ಪೂರ್ವಿಕರಿಂದಲೂ ಸಹ ಈ ಪೂಜೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಆದ್ದರಿಂದ ಎಲ್ರಿಗೂ ಸಹ ತಿಳಿದಿರುತ್ತೆ ಅಂತ ಅಂದ್ಕೊಳ್ತೀನಿ. ಆಗಿನ ಕಾಲದಿಂದನೂ ಸಹ ಮಾಡ್ತಾ ಎಷ್ಟೋ ಪ್ರಯೋಜನಗಳನ್ನು ಪಡೆದಿದ್ದಾರೆ. ಈ ಪೂಜೆಯನ್ನು ಮಾಡಿ ಎಷ್ಟೋ ಪರಿಹಾರಗಳನ್ನು ಕಂಡುಕೊಂಡಿದ್ದಾರೆ, ಎಷ್ಟೋ ಜನರ ಜೀವನವನ್ನು ಸರಿ ಮಾಡಿಕೊಂಡಿದ್ದಾರೆ, ಎಷ್ಟೋ ಕುಟುಂಬಗಳು ಸಹ ಈ ಪೂಜೆ ವ್ರತಾಚರಣೆಯನ್ನು ಮಾಡಿ ಸಂಕಷ್ಟಗಳಿಂದ ಪರಿಹಾರವನ್ನು ಕಂಡುಕೊಂಡಿದೆ. ಅಂತಹ ಒಂದು ಶಕ್ತಿಯುಳ್ಳ ವಿಶೇಷವಾದ ವ್ರತದ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಕಷ್ಟಗಳನ್ನು ಪಡ್ಬೋದು ಅನ್ನೋದಾದರೆ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ಕಷ್ಟ ನಷ್ಟಗಳು ಮತ್ತು ಆರ್ಥಿಕ ಸಮಸ್ಯೆ, ಈ ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾವು ನರಳ್ತಾ ಇರ್ತೀವಿ. ಇದಕ್ಕೆ ನಾವು ಏನು ಮಾಡ್ತೀವಂದರೆ, ನಮ್ಮ ಆರೋಗ್ಯ ಸಮಸ್ಯೆ ಅನ್ನೋದಾದರೆ ಡಾಕ್ಟ್ರ್ ಹತ್ರ ಹೋಗ್ತೀವಿ. ಆರ್ಥಿಕ ಸಮಸ್ಯೆ ಆದರೆ ಬ್ಯಾಂಕ್ಗೆ ಲೋನ್ಗೆ ಅದಕ್ಕೆ ಇದಕ್ಕೆ ಅಂತ ಬ್ಯಾಂಕಿನ ಮೊರೆಗೆ ಹೋಗ್ತೀವಿ. ಎಲ್ಲ ರೀತಿ ಏನೇ ಮಾಡಿದ್ರೂ ನಮಗೆ ಪ್ರಯೋಜನನೇ ಸಿಗ್ತಾ ಇಲ್ಲ ಅನ್ನೋದಾದರೆ ನಾವು ಅಸ್ಟ್ರಾಲಜರು ಅವರು ಇವ್ರನ್ನ ನೋಡೋಕ್ಕೆ ಹೋಗ್ತೀವಿ. ಅವ್ರು ಏನು ಹೇಳ್ತಾರೆ, ನಿಮಗೆ ಸಾಡೆ ಸಾತಿ ನಡೀತಿದೆ, ಅಷ್ಟಮ ಶನಿ ನಡೀತಿದೆ, ಗ್ರಹ ಗತಿಗಳು ಸರಿ ಇಲ್ಲ, ನಾವೀಗ ಈ ಪರಿಹಾರ ಮಾಡ್ತೀವಿ, ಆ ಪರಿಹಾರ ಮಾಡ್ತೀವಿ, ಇಷ್ಟು ಖರ್ಚಾಗುತ್ತೆ, ಈ ರೀತಿ ಎಲ್ಲ ಮಾಡ್ತಾರೆ. ನಾವು ದುಡ್ಡನ್ನು ಸಹ ಕಟ್ಟಿ ಕಳ್ಕೊಂಡಿರೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಎಲ್ಲರ ಜೀವನದಲ್ಲೂ ಸಹ ಇದು ನಡೆದೇ ನಡೆದಿರುತ್ತೆ. ಈ ರೀತಿ ಎಲ್ಲ ಪರಿಸ್ಥಿತಿಗಳು ಇರುವಾಗ ನಾವು ದುಡ್ಡನ್ನು ಖರ್ಚು ಮಾಡದೆ ಭಕ್ತಿಯನ್ನು ಖರ್ಚು ಮಾಡಿ ನಾವು ಈ ಪರಿಹಾರವನ್ನು ಹೇಗೆ ಕಂಡುಕೊಳ್ಬೇಕು ಅನ್ನೋದಕ್ಕೆ ಈ ವ್ರತಾಚರಣೆ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಆ ವ್ರತ ಯಾವುದು ಅಂತ ಹೇಳೋದಾದರೆ, ನಮ್ಮ ವೆಂಕಟೇಶ್ವರ ಸ್ವಾಮಿಯ ಸಪ್ತ ಶನಿವಾರ ವ್ರತ, ಅಂದರೆ 7 ಶನಿವಾರ ವ್ರತ ಅಂತಲೂ ಹೇಳ್ತಾರೆ. ಅತಿ ಶಕ್ತಿಯುಳ್ಳ ವ್ರತ ಇದು. ಎಂತಹ ಸಾಡೆ ಸಾತಿ, ಜನ್ಮ ಶನಿ, ಯಾವ ಗ್ರಹಗತಿ ವಕ್ರದೃಷ್ಟಿ ಬಿದ್ದಿದೆ, ಈ ರೀತಿ ಏನೇ ಇರಲಿ, ಎಂತಹ ಪರಿಸ್ಥಿತಿಯಲ್ಲೇ ನೀವು ಇರಲಿ, ಎಲ್ಲದಕ್ಕೂ ಸಹ ಪರಿಹಾರ ಸಿಗುತ್ತೆ. ನಾನು ನಿಮಗೆ ಆಗಲೇ ಹೇಳಿದ್ದೀನಿ, ನಮ್ಮ ಪೂರ್ವಿಕರು ಸಹ ಈ ವ್ರತಾಚರಣೆಯನ್ನು ಮಾಡಿದ್ದಾರೆ ಅಂತ. ಹಾಗಾದರೆ ನೀವೇ ಯೋಚನೆ ಮಾಡಿ, ಆಗಿನಿಂದ ಬಂದಿರುವ ಈ ವ್ರತ ಇನ್ನೆಷ್ಟು ಶಕ್ತಿ ಇರಬಹುದು ಅಂತ.
ಹಾಗಾದರೆ ಈ ವ್ರತಾಚರಣೆ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಈ ವ್ರತಾಚರಣೆ ತುಂಬಾ ಸುಲಭ, ಯಾರು ಬೇಕಾದರೂ ಮಾಡಬಹುದು. ಮಕ್ಕಳು, ಗಂಡ, ಹೆಂಡತಿ ಈ ರೀತಿ ಯಾರು ಬೇಕಾದರೂ ಸಹ ಮಾಡ್ಬೋದು. ಯಾವ ಜಾತಿ, ಮತ, ಭೇದ ಯಾವುದೂ ಸಹ ಇದಕ್ಕೆ ಇಲ್ಲ. ಜನರ ಜೀವನದಲ್ಲಿ ಅದೆಷ್ಟೋ ಪವಾಡಗಳನ್ನು ಸೃಷ್ಟಿಸಿದೆ ಅಂತಲೂ ಹೇಳ್ಬೋದು. ಈ ವ್ರತವನ್ನು ಶನಿವಾರದ ದಿನ ಮಾಡಬೇಕು. ಶನಿವಾರ ಬೆಳಗ್ಗೆ ನೀವು ಎದ್ದು ನಿಮ್ಮ ನಿತ್ಯ ಕರ್ಮಗಳು, ಸ್ನಾನ ಎಲ್ಲವನ್ನು ಸಹ ಮುಗಿಸಿ ಬೆಳಗ್ಗೆನೇ ಈ ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ಪೂಜೆನ ನಿಮ್ಮ ಮನೆಯಲ್ಲಿ ನೀವು ಗಂಡ ಹೆಂಡತಿ ಇಬ್ಬರೂ ಸಹ ಸೇರಿ ಮಾಡಿದ್ರೆ ಇನ್ನೂ ವಿಶೇಷವಾದ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬಹುದು. ಮೊದಲಿಗೆ ನೀವು ಪೂಜೆಯನ್ನು ಎಲ್ಲಿ ಮಾಡ್ತೀರೋ ಆ ಜಾಗವನ್ನು ಶುದ್ಧಿ ಮಾಡ್ಕೊಳ್ಳಿ. ಮತ್ತು ಒಂದು ಮಣೆಯನ್ನು ಹಾಕಿ, ಮಣೆಯ ಮೇಲೆ ಒಂದು ರಂಗೋಲಿಯನ್ನು ಹಾಕಿ, ಅದರ ಮೇಲೆ ಅರಿಶಿಣದ ಬಟ್ಟೆಯನ್ನು ಹಾಕಿ. ವೆಂಕಟೇಶ್ವರ ಸ್ವಾಮಿಗೆ ಅರಿಶಿಣ ಬಣ್ಣ ಬಂದು ತುಂಬಾ ವಿಶೇಷ. ಈ ಥರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಫೋಟೋನ ತಗೊಳ್ಳಿ. ಅದನ್ನು ಪನ್ನೀರಿನಿಂದ ಚೆನ್ನಾಗಿ ಶುದ್ಧಿ ಮಾಡಿ ಗಂಧ ಕುಂಕುಮವನ್ನು ಇಟ್ಟು ಅಲಂಕರಿಸಿ ಆ ಮಣೆಯ ಮೇಲೆ ಸಿದ್ಧ ಮಾಡ್ಕೊಳ್ಳಿ. ಮತ್ತು ಒಂದು ಕಲಶ ಸ್ಥಾಪನೆಯನ್ನು ಸಹ ನೀವು ಮಾಡಬೇಕಾಗುತ್ತೆ. ಕಲಶವನ್ನು ಸಹ ರೆಡಿ ಮಾಡ್ಕೊಳ್ಳಿ. ಮತ್ತು ಒಂದು ಪುಟ್ಟದಾದ ಗಣಪತಿಯ ವಿಗ್ರಹ ಮತ್ತು 2 ದೀಪಗಳು, ಇಷ್ಟನ್ನು ನೀವು ಆ ಮಣೆಯ ಮೇಲೆ ರೆಡಿ ಮಾಡಿಕೊಂಡು ತಂದೆಗೆ ಮತ್ತು ಕಳಶಕ್ಕೆ, ಗಣಪತಿಗೆ ಹೂವದಿಂದ ಅಲಂಕರಿಸಿ ಇಂಪಾರ್ಟೆಂಟಾಗಿ ತುಳಸಿಯನ್ನು ಹಾಕೋದು ಮರಿಬೇಡಿ. ವ್ರತದಲ್ಲಿ ಇಂಪಾರ್ಟೆಂಟಾಗಿ ಹಚ್ಚಬೇಕಾದ ದೀಪ ಯಾವುದು ಅಂದರೆ, ತಂಬಿಟ್ಟು ಮಾಡ್ತೀವಲ್ವ ನಾವು, ಬೆಲ್ಲ, ಅಕ್ಕಿ ಹಿಟ್ಟು, ತುಪ್ಪ ಹಾಕಿ ತಂಬಿಟ್ಟಿನ ರೀತಿ ಮಾಡ್ತೀವಲ್ಲ, ಅದನ್ನು ನೀವು ಏನು ಮಾಡಬೇಕು, 7 ದೀಪಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದರಿಂದ 7 ದೀಪಗಳನ್ನು ಮಾಡಿ ನೀವು ತಂದೆಯ ಮುಂದೆ ಇದನ್ನು ಇಟ್ಟು ಹಚ್ಚಬೇಕಾಗುತ್ತೆ. ಇದು ಇಂಪಾರ್ಟೆಂಟ್ ಆದ ವಿಷಯ. 7 ಶನಿವಾರ ವ್ರತದಲ್ಲಿ 7 ತಂಬಿಟ್ಟಿನ ದೀಪವನ್ನು ಹಚ್ಚಬೇಕು. ಆ 7 ದೀಪದಲ್ಲಿ ತುಪ್ಪವನ್ನು ಹಾಕಬೇಕು ಅಂತಾರೆ, ಆದರೆ ಎಳ್ಳೆಣ್ಣೆಯನ್ನು ಹಾಕಿ. ಯಾಕಂದರೆ ಇಲ್ಲಿ ಶನೇಶ್ವರ ಶಾಂತಿಗಾಗಿಯೂ ಸಹ ನಾವು ಈ ವ್ರತವನ್ನು ಮಾಡ್ತೀವಿ. ಆದ್ದರಿಂದ ಆ 7 ದೀಪದಲ್ಲಿ ನೀವು ಎಳ್ಳೆಣ್ಣೆಯನ್ನು ಹಾಕಿ ಅರಿಶಿನ ಕುಂಕುಮಗಳಿಂದ ಅಲಂಕರಿಸಿ ನೀವು ಸ್ವಾಮಿಯ ಮುಂದೆ ಈ ದೀಪಗಳನ್ನು ಹಚ್ಚಿ. ನೈವೇದ್ಯ ಅನ್ನೋದಾದರೆ ಬೆಲ್ಲದಿಂದ ಮಾಡಿದ ಸಿಹಿ ಅನ್ನ ಅಂದರೆ ಪೊಂಗಲ್, ಬಾಳೆಹಣ್ಣನ್ನು ಖಂಡಿತವಾಗಿ ಬಾಳೆಹಣ್ಣನ್ನು ಸಹ ಇಡಿ. ಮತ್ತು ತೆಂಗಿನಕಾಯಿಯನ್ನು ಭಗವಂತನಿಗೆ ಒಡೆದು ನೀವು ವ್ರತಾಚರಣೆಯನ್ನು ಮಾಡಬೇಕು. ಇದೆಲ್ಲ ಇಷ್ಟು ಸಾಮಗ್ರಿಗಳು, ಈ ರೀತಿ ದೀಪ ಎಲ್ಲವೂ ಸಹ ಪೂಜೆಯ ವಿವರಣೆಗಳಾಗಿರುತ್ತೆ. ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು ನೀವು. ನಾನು ಯಾವಾಗಲೂ ಸಂಕಲ್ಪದ ಬಗ್ಗೆ ಹೇಳ್ತಾ ಇರ್ತೀನಿ.
ಸಂಕಲ್ಪವನ್ನು ಮಾಡಿಕೊಂಡು ಗಣಪತಿಗೆ ಮೊದಲು ಗಣಪತಿಯ ಆರಾಧನೆಯನ್ನು ಮಾಡಿ, ನಂತರ ಕಲಶ ಆರಾಧನೆಯನ್ನು ಮಾಡಿ, ನಂತರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ನೀವು ಪೂಜೆ ಯಥಾಶಕ್ತಿ ಯಾವಾಗಲೂ ಹೇಗೆ ಮಾಡ್ತೀರೋ ಹಾಗೆ ಮಾಡಿ. ನಾನು ಹೇಳಿದ ರೀತಿ ದೀಪಾರಾಧನೆಯನ್ನು ನಂತರ ಮಾಡಿ, ಬಾಳೆಹಣ್ಣು ಮತ್ತು ಪೊಂಗಲಿನ ಇಟ್ಟು ನೈವೇದ್ಯ ಮಾಡಿ. 7 ಶನಿವಾರ ವ್ರತ ಪುಸ್ತಕ ಅಂತ ನಿಮಗೆ ಸಿಗುತ್ತೆ. ಆ ವ್ರತ ಪುಸ್ತಕದಲ್ಲಿ ಕತೆಗಳನ್ನು ಕೊಟ್ಟಿರ್ತಾರೆ. ಆ ಕತೆಗಳನ್ನು ಸಹ ಓದಿ. ಮತ್ತು ವೆಂಕಟೇಶ್ವರನಿಗೆ ಅಷ್ಟೋತ್ತರ ಹೇಳ್ತಾ ತುಳಸಿಯಿಂದ ನೀವು ಅರ್ಚನೆ ಮಾಡಬೇಕಾಗುತ್ತೆ. ಲಕ್ಷ್ಮೀದೇವಿಗೂ ಸಹ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕು. ಹೀಗೆ 7 ವಾರಗಳು ಸಹ ಮಾಡಬೇಕು. ಈ 7 ವಾರ ಇನ್ನೊಂದು ಏನು ಹೇಳ್ತೀನಂದರೆ, 7 ವಾರ ವ್ರತಾಚರಣೆ ಅಂದರೆ ಇದೆ. ಈ 7 ವಾರ ಈ ರೀತಿಯೇ ಪೂಜೆಯನ್ನು ಮಾಡಬೇಕಾಗುತ್ತೆ. ಯಾರಾದರೂ ಒಬ್ಬರಿಗೆ ಖಂಡಿತವಾಗಿ ನೀವು ಊಟದ ವ್ಯವಸ್ಥೆ ಮಾಡಬೇಕಾಗುತ್ತೆ. ಗಂಡ ಹೆಂಡತಿ ಯಾರಾದರೂ ಸಿಕ್ಕಿದ್ರೆ ಅಂದರೆ ಇದ್ದಾರೆ ಅನ್ನೋದಾದರೆ ಅವರನ್ನು ಕರೆದು ಸತಿಪತಿ ಸಮೇತ ಅವರಿಗೆ ನಿಮ್ಮ ಮನೆಯಲ್ಲಿ ಊಟವನ್ನು ಇಟ್ಟು ಕಳಿಸಿ. ಇಲ್ಲ ಅನ್ನೋದಾದರೆ ಯಾರಾದರೂ ಗಂಡಸಾಗಲಿ ಹೆಂಗಸಾಗಲಿ ಯಾರೋ ಒಬ್ಬರನ್ನ ಕರೆದು ಊಟವನ್ನು ಇಡಿ. ನಿಮಗೆ ಯಾರೂ ಸಿಕ್ಕಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋರಿದ್ದರೂ ಪರವಾಗಿಲ್ಲ, ಯಾರಾದರೂ ಅವರು ಒಳ್ಳೆ ಮನಸ್ಸಿನವರಾದರೆ ಖಂಡಿತವಾಗಿ ಅವ್ರಿಗೆ ನೀವು ಊಟವನ್ನು ಇಡ್ಬೋದು. ಅಂದರೆ ಪೀರಿಯಡ್ಸ್ ಆದಾಗ ಏನು ಮಾಡಬೇಕು, ನೀವು ಯಾವ ವಾರ ಆಗ್ತಿರೋ, 3ನೇ ವಾರ ಆಗ್ತಿರೋ, 4ನೇ ವಾರ ಆಗ್ತಿರೋ, ಆ ವಾರ ಬಿಟ್ಟು ನೆಕ್ಸ್ಟ್ ವೀಕ್ ನೀವು ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊತ ಹೋಗ್ಬೋದು. ಅದೇನು ತೊಂದರೆ ಇಲ್ಲ. ಆ ವಾರ ಮಾತ್ರ ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ಅಂದಿನ ದಿನ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಉಪವಾಸ ಇರಬೇಕಾ ಅಂದರೆ ಹೌದು, ಉಪವಾಸ ಇದ್ದು ಈ ವ್ರತವನ್ನು ಮಾಡಬೇಕಾಗುತ್ತೆ. ನಿಮಗೇನಾದರೂ ಅನಾರೋಗ್ಯ ತೊಂದರೆ ಇರೋದಾದರೆ ಹಾಲು ಹಣ್ಣುಗಳನ್ನು ಸೇವಿಸಿ ಮಾಡ್ಬೋದು. ಇಲ್ಲ ನಮ್ಗೆ ಅದು ಸೇವನೆ ಮಾಡಿನೂ ಮಾಡೋಕ್ಕಾಗಲ್ಲ ಉಪವಾಸ ಅನ್ನೋದಾದರೆ ಖಂಡಿತ ಪೂಜೆ ಮುಗಿದ ಮೇಲೆ ನೀವು ಆಹಾರ ಸೇವನೆಯನ್ನು ಮಾಡ್ಕೊಳ್ಬೋದು. ಭಗವಂತನಿಗೂ ತಿಳಿದಿರುತ್ತೆ. ಇನ್ನೊಂದು ರೀತಿಯಾಗೂ ಸಹ ಈ ವ್ರತವನ್ನು ಮಾಡ್ಬೋದು. ನಾನು ಹೇಳಿರೋ ಪ್ರೊಸೀಜರ್ ಎಲ್ಲ ಸೇಮ್ ಅದೇ ಇರುತ್ತೆ. ಇದರ ಜೊತೆ ಏನು ಅನ್ನೋದಾದರೆ, ಆರ್ಥಿಕ ಸಮಸ್ಯೆಗೆ ನಾವು ಪೂಜೆ ಮಾಡ್ತಿದ್ದೀವಿ ಅನ್ನೋದಾದರೆ ಒಂದು ಅರಿಶಿನ ಬಟ್ಟೆಯನ್ನು ತಗೊಂಡು ಅದರಲ್ಲಿ ನೀವು ಅರಿಶಿನ ಕುಂಕುಮವನ್ನು ಹಾಕಿ ಒಂದು 101 ರೂಪಾಯಿಯನ್ನು ಇಟ್ಟು ಅದರಲ್ಲಿ ಅಕ್ಕಿಯನ್ನು ಸ್ವಲ್ಪ ಹಾಕಿ ಮತ್ತು ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಸಹ ಹಾಕಿ ಒಂದು ಗಂಟನ್ನು ಕಟ್ಟಿ ನಂತರ ಅದರ ಮೇಲೂ ಸಹ ಅರಿಶಿನ ಕುಂಕುಮ ಇಟ್ಟು ನೀವು ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ ಅದನ್ನು ಇಟ್ಟು ನಿಮ್ಮ ಆರ್ಥಿಕ ಸಮಸ್ಯೆಗೆ ಬೇಡಿ 7 ವಾರ ವ್ರತವನ್ನು ನೀವು ಮಾಡಬೇಕಾಗುತ್ತೆ. ಆ ಗಂಟು ಹಾಗೇ ಇಡಬೇಕು. ನೀವು ವ್ರತವನ್ನು 7 ವಾರವೂ ಸಹ ಕಂಟಿನ್ಯೂ ಇದೇ ಥರ ಮಾಡಿಕೊಂಡು ಹೋಗಬೇಕಾಗುತ್ತೆ. ಇನ್ನೊಂದೇನೆಂದರೆ ಮದುವೆಗೆ ಅಂತ ಅನ್ನೋದಾದರೆ ಒಂದು ಅರಿಶಿನ ಕೊಂಬು ಅಥವಾ ಮಾಂಗಲ್ಯ ನೀವು ಬೆಳ್ಳಿಯಲ್ಲಾದರೂ ತಗೊಳ್ಬೋದು.
ಅಥವಾ ಹಿತ್ತಾಳೆಯಲ್ಲಿ ತಗೊಂಡ್ರೂ ಪರವಾಗಿಲ್ಲ, ಒಂದು ಮಾಂಗಲ್ಯವನ್ನು ತಗೊಳ್ಳಿ. ಆ ಮಾಂಗಲ್ಯವನ್ನು ಸಹ ಒಂದು ತಟ್ಟೆಯಲ್ಲಿ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಭಗವಂತನ ಮುಂದೆ ಇಟ್ಟು ನೀವು 7 ವಾರ ವ್ರತವನ್ನು ಮಾಡಬಹುದು. ಮತ್ತು ನಮಗೆ ಮನೆ ಕಟ್ಟುವ ಆಸೆ ಇದೆ ಅಂದರೆ ಆ ಇಚ್ಛೆಗೆ ನೀವು ಮಾಡೋರಾದರೆ ಒಂದು ಬೆಳ್ಳಿಯಲ್ಲಿ ಒಂದು ಪುಟ್ಟದಾಗಿ ಒಂದು ಮನೆಯನ್ನು ಮಾರ್ತಾರೆ, ನೀವು ಕೇಳಿ ತಗೊಳ್ಳಿ. ತಗೊಂಡು ಅದನ್ನು ಭಗವಂತನ ಮುಂದೆ ಇಟ್ಟು ನೀವು ಈ ವ್ರತವನ್ನು ಮಾಡಬೇಕಾಗುತ್ತೆ. ಇನ್ನು ಆರೋಗ್ಯ ಸಮಸ್ಯೆ ಅನ್ನೋದಾದರೂ ಸರಿ, ನೀವು ತಿರುಪತಿಗೆ ಹೋದಾಗ ನೋಡಿರ್ತೀರ, ಹೊರಗಡೆ ಆ ಮನುಷ್ಯನ ರೀತಿಯ ಗೊಂಬೆ, ಕೈ ಕಾಲು ಈ ರೀತಿ ಎಲ್ಲ ಇಟ್ಟು ಮಾರ್ತಾ ಇರ್ತಾರೆ. ಆ ರೀತಿ ನೀವು ಇಲ್ಲೇ ತಗೊಂಡು ಒಂದು ಬೆಳ್ಳಿಯಲ್ಲಿ ಚಿಕ್ಕದಾಗಿ ಮನುಷ್ಯನ ದೇಹ ರೀತಿ ಅದೇ ರೀತಿ ಇರೋದನ್ನು ತಗೊಂಡು ಅದನ್ನು ಸಹ ಭಗವಂತನ ಮುಂದೆ ಇಟ್ಟು ಬೇಡಿ ನಿಮ್ಮ ಆರೋಗ್ಯಕ್ಕೆ 7 ವಾರ ಈ ವ್ರತವನ್ನು ಇದೇ ರೀತಿ ಮಾಡಬೇಕಾಗುತ್ತೆ. ಮತ್ತು ಇವೆಲ್ಲ ಇಟ್ಟಿರ್ತೀವಲ್ಲ, ಏನು ಮಾಡಬೇಕು ಅಂದರೆ ನೀವು 7 ವಾರ ಪೂಜೆಯನ್ನು ಸಹ ಮುಗಿದ ಮೇಲೆ ತಿರುಪತಿಗೆ ನೀವು ಹೋಗಬೇಕಾಗುತ್ತೆ. ಆ ನೀವು ಇಟ್ಟಿರುವ ಮುಡಿಪು ಏನೇ ಇಟ್ಟಿರ್ತೀರಲ್ಲ ಅದನ್ನು ತಗೊಂಡು ಹೋಗಿ ತಿರುಪತಿಗೆ ಹೋಗಿ ದರ್ಶನ ಆದ ಮೇಲೆ ಅಲ್ಲಿನ ಉಂಡಿಯಲ್ಲಿ ಇದನ್ನು ಹಾಕಿ ಬರಬೇಕು. ಈ ಪ್ರೊಸೀಜರನ್ನು ನೀವು ಮಾಡೇ ಮಾಡಬೇಕು. ನಿಮಗೆ ಯಾವಾಗ ಸಾಧ್ಯನೋ ಆಗಲೇ ಹೋಗಿ, ಬಟ್ ಆದಮೇಲೆ 7 ವಾರ ಆದಮೇಲೆ ನೀವು ಹೋದರೆ ಒಳ್ಳೆಯದು. ಹೋಗಿ ಇದನ್ನು ಮಾಡಿ. ಹೀಗೆ ಮಾಡೋದ್ರಿಂದನೂ ಸಹ ನಿಮ್ಮ ಎಲ್ಲ ಕೋರಿಕೆಗಳು, ಸಂಕಲ್ಪಗಳು ಎಲ್ಲವೂ ಸಹ ನಿಮಗೆ ನೆರವೇರುತ್ತೆ. ಹೀಗೆ ಏನೂ ನಿಮಗೆ ತೊಂದರೆ ಇಲ್ಲದೆ ಅತಿ ಸುಲಭವಾಗಿ ಈ ಪೂಜೆಯನ್ನು ನೀವು ಮಾಡ್ಕೊಂಡು ಹೋಗ್ಬೋದು. ಕೊನೆಯ ವಾರವೂ ಸಹ ಇದೇ ರೀತಿ ಪೂಜೆಯನ್ನು ಮಾಡಿ ನಾನು ತಿಳಿಸಿದ ಹಾಗೆ ಊಟದ ವ್ಯವಸ್ಥೆಯನ್ನು ಖಂಡಿತವಾಗಿ ಯಾರನ್ನಾದರೂ ಕರೆದು ನೀವು ಅವರಿಗೆ ಊಟವನ್ನು ಇಟ್ಟು ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡು 7 ವಾರ ಆದ ಮೇಲೆ ನೀವು ತಿರುಪತಿಗೆ ಬರಬೇಕು. ಇದೇ ಈ 7 ಶನಿವಾರದ ವ್ರತದ ವಿವರಣೆ ಆಗಿದೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ಭಗವಂತನ ಅನುಗ್ರಹ ನಿಮ್ಮೆಲ್ಲರಿಗೂ ಸಹ ದೊರಕಲಿ ಅಂತ ಹೇಳ್ತಾ ಜೈ ವಾರಾಹಿ, ಶ್ರೀಮಾತ್ರೇ ನಮಃ.